Dharmasthala ಬುರುಡೆ ರಹಸ್ಯ ಭೇದಿಸಲು ಎಸ್ಐಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಸೌಜನ್ಯ ಪ್ರಕರಣಕ್ಕೂ ಹಾಗಾದ್ರೆ ಸಿಗುತ್ತಾ ತಾರ್ಕಿಕ ಅಂತ್ಯ ಅನ್ನುವಂತ ಪ್ರಶ್ನೆ ಇದೆ. ಹಾಗಾದ್ರೆ ಸೌಜನ್ಯ ಪ್ರಕರಣಕ್ಕೆ ಸಿಗುತ್ತಾ ಮರುಜೀವ? ಸೌಜನ್ಯ ಕೇಸ್ನಲ್ಲಿ ಮುನ್ನೆಲೆಗೆ ಬಂದಿದೆ ಅಕ್ವಿಟಲ್ ಕಮಿಟಿ. ಸೌಜನ್ಯ ಪ್ರಕರಣಕ್ಕೂ ಇಲ್ಲಿ ಅಂತ್ಯ ಸಿಗುತ್ತಾ? ಸೌಜನ್ಯ ಪ್ರಕರಣಕ್ಕೆ ಸಿಗುತ್ತಾ ಮರುಜೀವ ಅನ್ನುವಂತ ಪ್ರಶ್ನೆ ಇದೆ. ಸೌಜನ್ಯ ಕೇಸ್ನಲ್ಲಿ ಮುನ್ನೆಲೆಗೆ ಬಂದ ಅಕ್ವಿಟಲ್ ಕಮಿಟಿ, ಪ್ರಕರಣದ ತನಿಖೆಗೆ ಅಕ್ವಿಟಲ್ ಕಮಿಟಿ ರಚನೆಗೆ ಆಗ್ರಹ ಇಲ್ಲಿ ಕೇಳಿ ಬರ್ತಾ ಇದೆ. ಸರ್ಕಾರದ ಮೇಲೆ ಒತ್ತಡ ಹೇರಿದ್ದಾರೆ ಸೌಜನ್ಯ ಅವರ ಪೋಷಕರು. ಅಕ್ವಿಟಲ್ ಕಮಿಟಿ ರಚನೆ ಮಾಡುತ್ತಾ ರಾಜ್ಯ ಸರ್ಕಾರ ಇದನ್ನ ಒಪ್ಕೊಳ್ಳುತ್ತಾ ಅನ್ನುವಂತ ಪ್ರಶ್ನೆ ಇದೆ ಇಲ್ಲಿ. ಅಪರಾಧಿಗಳು ತಪ್ಪಿಸಿಕೊಳ್ಳದಂತೆ ತಡೆಯೋದಿಕ್ಕೆ ಈ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ರೀತಿಯಾಗಿ ನಿರ್ಧಾರ ಮಾಡಿದ್ದಾರೆ. ತನಿಖಾಧಿಕಾರಿಗಳ ವೈಫಲ್ಯ ಕಾರಣನ ಅಂತ ತನಿಖೆ ಆಗ್ಬೇಕಿಲ್ಲಿ. ತಪ್ಪಿತಸ್ಥ ಅಧಿಕಾರಿಗಳ ತನಿಖೆಗೆ ಕಮಿಟಿ ರಚನೆ ಆಗ್ಬೇಕು ಅಂತ ಹೇಳಿ ಇಲ್ಲಿ ಒತ್ತಾಯ ಕೇಳಿ ಬರ್ತಾ ಇದೆ. 2022ರ ಜೂನ್ 16ರಂದೇ ಆದೇಶಿಸಿತ್ತು ಸಿಬಿಐ ಸ್ಪೆಷಲ್ ಕೋರ್ಟ್. ಕೇಸ್ನಲ್ಲಿ ಈವರೆಗೆ ರಚನೆಯಾದ ಅಕ್ವಿಟಲ್ ಕಮಿಟಿ. ಹಾಗಾಗಿ ಇದೀಗ ದಿಢೀರಾಗಿ ಸೌಜನ್ಯ ಅವರ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ರು, ಅಂದ್ರೆ ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ. ಇದೀಗ ಏನಾದ್ರೂ ಈ ಒಂದು ಕೇಸು, ಈ ಒಂದು ಸೌಜನ್ಯ ಕೇಸ್ ಏನಿದೆ, ಏನಾದ್ರೂ ಮರುಜೀವ ಸಿಗುತ್ತಾ, ರೀಓಪನ್ ಆಗುತ್ತಾ, ನಿಜವಾಗ್ಲೂ ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಗುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಕಾರಣ ಇಲ್ಲಿ ಸೌಜನ್ಯ ಕೇಸಲ್ಲಿ ಅಕ್ವಿಟಲ್ ಕಮಿಟಿ ಮುಂದೆ ಬರ್ತಾ ಇದೆ. ಹಾಗಾಗಿ ಅಕ್ವಿಟಲ್ ಕಮಿಟಿ ಉದ್ದೇಶ ಏನು ಅಂತ ಇಲ್ಲಿ ಎಲ್ಲರಿಗೂ ಗೊತ್ತಾಗಬೇಕು. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಈ ಕಮಿಟಿ ರಚನೆ ಆಗಬೇಕು. ಮೊದಲ ಬಾರಿ ಅಕ್ವಿಟಲ್ ಕಮಿಟಿ 2014ರಲ್ಲಿ ರಚನೆಯಾಗಿತ್ತು. ಕ್ರಿಮಿನಲ್ ಕೇಸ್ಗಳಲ್ಲಿ ನ್ಯಾಯ ಒದಗಿಸುವಲ್ಲಿ ಸಹಕಾರಿ ಇದು. ಸಾಕ್ಷ್ಯಾಧಾರ ಕೊರತೆಯಂತೆ ಅಪರಾಧಿಗಳ ಪಾರಾಗಬಾರದು, ನಿರಪರಾಧಿಗಳು ಜೈಲು ಸೇರದಂತೆ ತಡೆಯುವಂತಹ ಕಮಿಟಿ ಇದು. ತನಿಖಾಧಿಕಾರಿಗಳ ವೈಫಲ್ಯ ಪತ್ತೆಗೆ ಅಕ್ವಿಟಲ್ ಕಮಿಟಿ ರಚನೆ ಆಗುತ್ತೆ. ವೈಫಲ್ಯಕ್ಕೆ ತನಿಖಾಧಿಕಾರಿ ಕಾರಣವಾ ಅಂತ ಇಲ್ಲಿ ತನಿಖೆ ಆಗುತ್ತೆ. ಕೇಸ್ ವೈಫಲ್ಯ ಯಾಕೆ, ತಪ್ಪು ಎಲ್ಲಾಗಿದೆ ಅಂತ ಹೇಳಿ ಪರಿಶೀಲನೆ ಮಾಡ್ತಾರೆ ಈ ಒಂದು ಕಮಿಟಿಯಲ್ಲಿ. ತನಿಖಾಧಿಕಾರಿಯ ಉದಾಸೀನತೆನ ಅಥವಾ ವೃತ್ತಿಪರತೆ ಕೊರತೆನ ಎಲ್ಲವೂ ಕೂಡ ಇಲ್ಲಿ ತನಿಖೆ ಆಗತ್ತೆ. ತನಿಖಾಧಿಕಾರಿ ನಿರ್ಲಕ್ಷ್ಯ ಸಾಬೀತಾದ್ರೆ ಆತನ ತಲೆದಂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಪಾರದರ್ಶಕ ತನಿಖೆ ಮಾಡಿ ಅಪರಾಧಿಗೆ ಇಲ್ಲಿ ಶಿಕ್ಷೆ ಆಗುತ್ತೆ. ಅಕ್ವಿಟಲ್ ಕಮಿಟಿ ಉದ್ದೇಶನೇ ಇಷ್ಟು. ಏನೇ ಇದ್ರೂ ಕೂಡ ಇಲ್ಲಿ ಎಲ್ಲಿ ಯಾರು ತಪ್ಪು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾವಾಗ ಮಾಡಿದ್ದಾರೆ ಎಲ್ಲವೂ ಕೂಡ ಇಲ್ಲಿ ತನಿಖೆ ಆಗುತ್ತೆ. ಅದರ ಜೊತೆಗೆ ಯಾರಾದ್ರೂ ಅಧಿಕಾರಿಗಳು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾದ್ರೆ ಇಲ್ಲಿ ತಲೆದಂಡ ಕನ್ಫರ್ಮ್. ಹಾಗಾಗಿ ಈ ಒಂದು ಕಮಿಟಿ ರಚನೆ ಆಗ್ಬೇಕು ಅಂತ ಹೇಳಿ ಒತ್ತಡ. ಇನ್ನು ಅಕ್ವಿಟಲ್ ಕಮಿಟಿ ಯಾಕೆ ಆಗ್ಬೇಕು? 50% ಕೇಸ್ಗಳಲ್ಲಿ ನಿರ್ದೋಷಿ ಎಂಬ ತೀರ್ಪುಗಳು ಬಂದಿದೆ.
ಕ್ರಿಮಿನಲ್ ಕೇಸ್ಗಳಲ್ಲಿ ಏಕಪಕ್ಷೀಯ ತನಿಖೆ ಆರೋಪಗಳು, ಭ್ರಷ್ಟಾಚಾರದ ನೆರಳಿರೋದನ್ನ ಪತ್ತೆ ಹಚ್ಚಲು ಈ ಕಮಿಟಿ ರಚನೆ ಆಗುತ್ತೆ. ಆರೋಪಿ ಖುಲಾಸೆ ಆಗಲು ಕಾರಣಗಳ ಪರಿಶೀಲನೆ ಆಗುತ್ತೆ. ಇಲ್ಲಿ ತನಿಖಾಧಿಕಾರಿಯಿಂದ ಮಾಹಿತಿ ಪಡೆದು ಪರಿಶೀಲನೆ ಆಗತ್ತೆ. ಲೋಪದೋಷ ಕಂಡು ಬಂದ್ರೆ ಇಲಾಖೆ ತನಿಖೆಗೆ ಆದೇಶ ಕೂಡ ಮಾಡ್ತಾರೆ ಇವರು. ತನಿಖಾ ದೌರ್ಬಲ್ಯ ನಿಲ್ಲಿಸಲು ಅಕ್ವಿಟಲ್ ಕಮಿಟಿ ರಚನೆ ಆಗತ್ತೆ. ಹಾಗಾಗಿ ಈ ಒಂದು ಕಾರಣಗಳಿಂದ ಅಕ್ವಿಟಲ್ ಕಮಿಟಿ ಇಲ್ಲಿ ರಚನೆ ಆಗ್ಬೇಕು ಅಂತೇಳಿ ಒತ್ತಡ ಕೇಳಿ ಬರ್ತಾ ಇದೆ. ಇನ್ನು ಅಕ್ವಿಟಲ್ ಕಮಿಟಿ ಒತ್ತಡ ಯಾಕೆ ಎನ್ನುವಂತ ಪ್ರಶ್ನೆ ಇದೆ. ಸೌಜನ್ಯ ಕೇಸಲ್ಲಿ ಲೋಪ ಎಸಗಿರುವ ಆರೋಪಗಳು ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತಿದೆ. ಅಧಿಕಾರಿಗಳು, ವೈದ್ಯರು ಸೇರಿ ಹಲವರ ಮೇಲೆ ಆರೋಪ ಇದೆ. ಅಕ್ವಿಟಲ್ ಕಮಿಟಿ ರಚನೆಗೆ ಸೂಚಿಸಿದ್ರು ಸಿಬಿಐ ಕೋರ್ಟ್. 2022ರ ಜೂನ್ 16ರಂದು ಆದೇಶಿಸಿದ್ದು ಸಿಬಿಐ ಕೋರ್ಟ್ ಸಾಕ್ಷ್ಯ ಸಂಗ್ರಹದಲ್ಲಿ ತನಿಖಾಧಿಕಾರಿಗಳು ವಿಫಲವಾಗಿದ್ದಾರೆ ಅನ್ನುವಂತ ಆರೋಪ ಇಲ್ಲಿ ಕೇಳಿ ಬರ್ತಾ ಇತ್ತು. ಹಾಗಾಗಿ ಇದೇ ಒಂದು ಕಾರಣದಿಂದ ಅಕ್ವಿಟಲ್ ಟೀಮ್ ಏನಿದೆ, ಈ ಒಂದು ಕಮಿಟಿ ಏನಿದೆ, ಇದು ರಚನೆ ಆದ್ರೆ ಸೌಜನ್ಯ ಕೇಸಲ್ಲಿ ಎಲ್ಲವೂ ಕೂಡ ಸತ್ಯ ಹೊರಗೆ ಬರುತ್ತೆ. ಅದರ ಜೊತೆಗೆ ಯಾರೆಲ್ಲ ಇಲ್ಲಿ ತಪ್ಪು ಮಾಡಿದ್ದಾರೋ, ತನಿಖಾಧಿಕಾರಿಗಳು ಇರಬಹುದು ಅಥವಾ ಬೇರೆ ಯಾರೋ ಅಧಿಕಾರಿಗಳು ಇರಬಹುದು, ಯಾರಾದ್ರೂ ಕೂಡ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾದ್ರೆ ತಲೆದಂಡ ಆಗುತ್ತೆ. ಅದರ ಜೊತೆಗೆ ಅವರಿಗೂ ಕೂಡ ಶಿಕ್ಷೆ ಆಗತ್ತೆ. ಹಾಗಾಗಿ ಈ ಒಂದು ಅಕ್ವಿಟಲ್ ಟೀಮ್ ರಚನೆ ಆಗ್ಬೇಕು ಅಂತ ಹೇಳಿ ಒತ್ತಡ ಕೇಳಿ ಬರ್ತಾ ಇದೆ.